ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಸೌಮ್ಯ. ಇವತ್ತಿನ ವಿಡಿಯೋ ಬಂದು ನಾನು ಗುರುವಾರ ಶೂಟ್ ಮಾಡ್ಕೊಂಡಿರೋದು. ಗುರುವಾರ ಅಂದ್ರೇ ನನಗೊಂಥರ ಪಾಸಿಟಿವ್ ವೈಬ್. ಅದೇನು ಅಂತ ನನಗೆ ಇವತ್ತಿಗೂ ಗೊತ್ತಿಲ್ಲ. ಸಿನ್ಸ್ my childhood ಗುರುವಾರ ಅನ್ನೋದು ನನಗೊಂದು ಸ್ಪೆಷಲ್ ದಿನ. ಆವತ್ತು ನನ್ನ ದಿನದ ಥರ ನಾನು ಫೀಲ್ ಮಾಡ್ತೀನಿ. ಎಷ್ಟೋ ಮಿನಿ ವ್ಲಾಗ್ಸಲ್ಲಿ ನಾನು ಹೇಳಿದ್ದೀನಿ, ಗುರುವಾರ ಅನ್ನೋದು ನನಗೊಂಥರ ಸ್ಪೆಷಲ್. ಎಷ್ಟೋ ಒಳ್ಳೆ ವಿಚಾರಗಳು ಗುರುವಾರ ನಡೆದಿದೆ, ಎಷ್ಟೋ ಕೆಟ್ಟ ವಿಚಾರಗಳು ಗುರುವಾರ ನಡೆದಿದೆ ನನ್ನ ಜೀವನದಲ್ಲಿ. ಒಳ್ಳೇದು ನಡೀಲಿ ಅಥವಾ ಕೆಟ್ಟದ್ದು ನಡೀಲಿ, ಗುರುವಾರ ಅನ್ನೋದು ತುಂಬ ಸ್ಪೆಷಲ್ ನನಗೆ. ಹಾಗೆಯೇ ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದೆ. ಸೊ ಹಾಗೆಯೇ ಒಂದು ಬಿಟ್ಟನ್ನ ತೊಗೊಂಡೆ ನಾನು. ನೀವೆಲ್ಲ ಎಷ್ಟು ದೇವರನ್ನ ನಂಬ್ತೀರಾ ಏನು ಅನ್ನೋದನ್ನು ನನಗೆ ಹೇಳಿ. ನಾನು ಕಂಪ್ಲೀಟ್ ಎಲ್ಲದನ್ನು ನಂಬ್ತೀನಿ, ಎಲ್ಲದನ್ನು ಮಾಡ್ತೀನಿ ಅಂತ ಹೇಳೋದಿಲ್ಲ. ನಂಬಬೇಕಾಗಿರೋದನ್ನು ಮಾತ್ರ ನಂಬ್ತೀನಿ, ನಂಬಬಾರ್ದು ಅನ್ನೋದನ್ನು ನಾನು ನಂಬಕ್ಕೆ ಹೋಗೋದಿಲ್ಲ. ಎಷ್ಟು ನಂಬಿಕೆ ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಮೂಢನಂಬಿಕೆ ಆಗಲಿ ಅದೆಲ್ಲ ನನ್ನ ಮೈಂಡಲ್ಲಿ ಬರೋದಿಲ್ಲ. ಆದರೆ ನಂಬೋದಕ್ಕಿಂತ ಅತಿಯಾಗಿ ನಂಬೋದೇ ಮೂಢನಂಬಿಕೆ. ಎಷ್ಟು ನಂಬಿಕೆ ಇರಬೇಕು ಅಷ್ಟು ನಂಬಿಕೆ ಇದ್ದರೆ ಸಾಕು. ಮದುವೆಗೂ ಮುಂಚೆ ಎಲ್ಲ ಇಷ್ಟೊಂದು ಎಲ್ಲ ಇರ್ತಾಯಿರಲಿಲ್ಲ, because ಸ್ಕೂಲ್ಗೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ, ಆ ಟೈಮಿಂಗ್ಸೇ ಸರಿ ಹೋಗ್ತಿತ್ತು. ಸೊ ಈ ಥರ ಎಲ್ಲ ಮಾಡೋಕ್ಕೆಲ್ಲ ನನಗೆ ಯಾವತ್ತೂ ಟೈಮ್ ಸಿಕ್ಕಿರಲಿಲ್ಲ. ಅದಾದಮೇಲೆ ಕಲಿತಾ ಹೋದೆ, ಪ್ರೋಸೆಸ್ಸಿಂಗ್ ಎಲ್ಲದನ್ನು ಕಲಿತಾ ಹೋದೆ. I think ನನ್ನ ಮದುವೆಗೆ ಮುಂಚೆ ಏನಾದರೂ ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದಿದ್ದರೆ ಮೇ ಬಿ ನೀವು ಇನ್ನೊಂದು ಥರ ಸೌಮ್ಯನ ನೋಡ್ತಾಯಿದ್ರೋ ಏನೋ, I don't know. So ಪೂಜೆ ಎಲ್ಲ ಮಾಡಿಬಿಟ್ಟು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತು, ಮಿಷಿನ್ಗೆಲ್ಲ ಹಾಕ್ಬಿಟ್ಟೆ. ಆವಾಗಿನ ಕೆಲಸನ ಆವಾಗಲೇ ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನನಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಪಾಪನ ಇಟ್ಕೊಂಡು ನನಗೆ ಕೆಲಸ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಚಿಕ್ಕ ಮಗು ಇರೋ ಟೈಮಲ್ಲಿ ಹೆಂಗೋ ಮೇಂಟೈನ್ ಮಾಡ್ಬೋದು, ಲಿಟ್ರಲಿ ಈ ದೊಡ್ಡವ್ರು ಆಗ್ತಾ ಆಗ್ತಾ ಮೇಂಟೈನ್ ಮಾಡೋದು ಕಷ್ಟ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಬಂದುಬಿಟ್ಟು ರೈಸು ಮತ್ತು ಸಾಂಬಾರು ಅಮ್ಮ ಮಾರ್ನಿಂಗೇ ಮಾಡಿಟ್ಟು ಹೋಗಿದ್ದರು. ಸೈಡ್ ಡಿಶ್ ಏನೂ ಮಾಡಿರಲಿಲ್ಲ. ಈ ಬೆಂಡೆಕಾಯಿ ಪಲ್ಯ ಅಂತೂ ನಿಮಗೆ ಎಲ್ಲದ್ರ ಜೊತೆ ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ. ಏನೂ ಇಲ್ಲ, ಬೆಂಡೆಕಾಯಿ ಕಟ್ ಮಾಡಿಕೊಂಡು ಟೊಮೊಟೊ, ಈರುಳ್ಳಿ, ನಿಮ್ಗೆ ಇಷ್ಟ ಇದ್ದರೆ ಬೆಳ್ಳುಳ್ಳಿನ ಹಾಕ್ಕೋಬೋದು ಅಷ್ಟೇ. ಸೊ ಇಲ್ಲಿ ಒಂದು ಪ್ಯಾನ್ಗೆ ಸ್ಟವ್ ಹಚ್ಕೊಂಡು ಪ್ಯಾನ್ ಇಟ್ಕೊಂಡು ನಾನು ಎಣ್ಣೆ ಏನೂ ಹಾಕ್ಕೊಂಡಿಲ್ಲ. ಎಣ್ಣೆ ಹಾಕ್ಕೊಳ್ದೇ ಅದು ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಕಂಪ್ಲೀಟ್ ರಾ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ಬೆಂಡೆಕಾಯಲ್ಲಿ ಒಟ್ಟು ಆ ಬಂಕ ಬಂಕ ಅಂಶ ಬರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಆಯಿಲ್ನ ಒಂದು ಹಾಕ್ಕೊಂಡು ನಿಮಗೆ ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥ ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಬ್ರೌನ್ ಕಲರ್ ಈರುಳ್ಳಿ ಬಂದ ಮೇಲೆ ಅದಾದಮೇಲೆ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು, ಸೊ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಬಿಡಿ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದು ಸಾಫ್ಟ್ ಆಗುತ್ತೆ, ಬೆಂದ್ಕೊಳ್ಳುತ್ತೆ. ಸೊ ಅದಾದಮೇಲೆ ಸ್ಪೈಸಸ್ಗೆ ಇಲ್ಲಿ ನಾನು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ಮೇಲೆ ಸೊ ಸ್ಪೈಸಸ್ಗೆ ನಾನಿಲ್ಲಿ ಧನಿಯಾ ಪೌಡರ್ ಹಾಕಿದ್ದೀನಿ. ಧನಿಯಾ powder 1 tablespoon of and chilli powder 1 tablespoon, sambar ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾನು ಇಷ್ಟೇ ಹಾಕ್ಕೊಳ್ಳೋದು, ಇದಕ್ಕೆ ಇನ್ನು ಮಸಾಲೆ ಎಲ್ಲ ಇಟ್ಟು ಮಾಡ್ತಾರೆ. ನನಗೆ ಸಾಂಬಾರು ಇದ್ದಿದ್ದರಿಂದ ಜಸ್ಟ್ ಸೈಡ್ ಡಿಶ್ಶಿಗೆ ಮಾತ್ರ ಬೇಕಾಗಿತ್ತು. ಸೊ ಅದಕ್ಕೇ ಮಾಡಿಕೊಂಡೆ. ಆ್ಯಂಡ್ ಈ ಬೆಂಡೆಕಾಯಿ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಲ್ಲ ತರಕಾರಿಗಳಲ್ಲೂ ಹೆಲ್ತ್ ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಸೊ ಇದರಿಂದ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ ಆ್ಯಂಡ್ ಕೈ ಕಾಲು ಎಲ್ಲ ನರ್ವ್ ಸಿಸ್ಟಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ವೀಕ್ಲಿ ಟ್ವೈಸ್ ಆರ್ 3 ಸತಿ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಪಾಪ ಹಾಗೆ ಕೊಟ್ಟರೆ, ಅಂದರೆ ಮಿಕ್ಸ್ ಮಾಡಿಕೊಟ್ರೆ ತಿನ್ನಲ್ಲ, ಸಾಂಬಾರು ಜೊತೆ ಅದನ್ನು ತೋರಿಸಿದಂಗೆ ಇಟ್ಟು ತಿನ್ನಿಸಿದ್ರೆ ತಿನ್ಕೋತಾಳೆ. ಸೊ ಆ್ಯಂಡ್ ಅದೆಲ್ಲ ಆದಮೇಲೆ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡು ಆಫ್ ಮಾಡೋದಷ್ಟೇ. ಸೊ ಹಾಗೆಯೇ ಇತ್ತೀಚೆಗೆ ಸಮ್ಮರ್ ತುಂಬ ಆಗಿಬಿಟ್ಟಿದೆ. ಎಷ್ಟು ಅಂದರೆ ಈಗ ಎಲ್ಲ ಕಡೆನೂ ಲೂಸ್ ಮೋಷನ್ ಅಂತೆ, ವಾಮಿಟ್ಸ್ ಅಂತೆ. ನಿಮ್ಗೆ ಯಾರಿಗಾದ್ರೂ ಆಗಿದ್ರೆ ನನಗೆ ಕಾಮೆಂಟ್ ಮಾಡಿ. ಸೊ ಸಮಥಿಂಗ್ ಅದು ಏನೋ ವೈರಸ್ ಅಂತ ಹೇಳ್ತಾರೆ. ಸೊ ಅದಕ್ಕೇ ಮಧ್ಯಾಹ್ನಕ್ಕೆ ಅಂತ ಹೇಳಿ ಹಾಗೆ ಮಜ್ಜಿಗೆ ಕೂಡ ಮಾಡಿಕೊಂಡೆ. ನಮ್ಮನೇಲಿ ಮಜ್ಜಿಗೆ ಮಾಡೋದೆಲ್ಲ ಇಲ್ಲ, ಒಂದು ಯಾವುದೋ ಒಂದು ರೀಲ್ಸಲ್ಲಿ ನೋಡಿದ್ದೆ ಇದರಲ್ಲಿ ಮಜ್ಜಿಗೆ ಮಾಡೋದು. ಸೊ ಅದಕ್ಕೇ ಬ್ಲೆಂಡರ್ ತೊಗೊಂಡೆ, ಮಜ್ಜಿಗೆ ಮಾಡಿಕೊಂಡೆ. ಸೊ ಮಜ್ಜಿಗೆಗೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮಜ್ಜಿಗೆ ಮಾಡೋದೆಲ್ಲ ಹೇಳ್ಕೊಡೋ ಅಷ್ಟೇನೂ ಇಲ್ಲ. ಸೊ ಹಾಗೆ ಮಜ್ಜಿಗೆ ಮಾಡಿಕೊಂಡೆ. ಸೊ ಹಾಗೆಯೇ ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ಅರೌಂಡ್ ಬಟ್ಟೆ ಒಣಗಾಕಕ್ಕೆ ಹೋದ್ವಿ. ಯಾಕಂದರೆ ಮಧ್ಯಾಹ್ನ ಹೊತ್ತು ತುಂಬ ಬಿಸಿಲಿರುತ್ತೆ, ಹೋಗೋಕ್ಕಾಗಲ್ಲ, ಹೆಡ್ಡೇಕ್ ಬಂದುಬಿಡುತ್ತೆ ಅಂತ ಹೇಳಿ ಈವ್ನಿಂಗ್ ಹೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದ್ವಿ. ಸೊ ಗುರುವಾರ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ, ಹಾಗೆ ಶುಕ್ರವಾರ ಈವ್ನಿಂಗ್ ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಸೊ ನೆನ್ನೆ ವಾಶ್ ಮಾಡಿರೋ ಬಟ್ಟೆನ ಎಲ್ಲ ತೊಗೊಂಡು ಬಂದು ತುಂಬ ಚೆನ್ನಾಗಿ ಒಣಗಿತ್ತು. ಅದನ್ನೆಲ್ಲ ಆವಾಗವಾಗಲೇ ಮಡಚಿಟ್ಬಿಟ್ರೆ ಬಟ್ಟೆಗಳು ಸುಂಕಾಗೋದು ಆ ಥರ ಎಲ್ಲ ಆಗೋದಿಲ್ಲ ಅಂದ್ಬಿಟ್ಟು ಆವಾಗಿನ ಕೆಲಸ ನಾನು ಹೇಳ್ದಂಗೆ ಆವಾಗಲೇ ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ ಹೇಗೆ ಅಂದರೆ ನಮ್ಮಮ್ಮ ಬಂದರೆ ಮನೆಗೆ ಬಂದು ಏನಾದರೂ ಗಲೀಜು ಗಲೀಜಾಗಿದ್ಬಿಟ್ರೆ ಬೈದ್ಬಿಡ್ತಾರೆ, ಇದು ಮನೆ ಅಂದ್ಕೊಂಡಿದ್ದೀರಾ ಏನು ಅಂದ್ಕೊಂಡಿದ್ದೀರಾ ಅಂತ ಬೈದ್ಬಿಡ್ತಾರೆ. ಹಾಗೆಲ್ಲ ಏನಿಲ್ಲ, ಒಂದು ಟೈಮ್ ಬೈತಾರೆ, ನೀನು ಮನೇಲಿದ್ದು ಏನು ಮಾಡ್ತೀಯಾ ಮಾಡಮ್ಮ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನನ್ನ ಕೆಲಸಗಳನ್ನ ಆದಷ್ಟು ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಆವಾಗವಾಗಲೇ.
ಸೊ ಆ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಹಾಗೆ ಈವ್ನಿಂಗ್ ಕಾಫಿ ಮಾಡಿಕೊಂಡು ಒಂದು ಬ್ರೆಡ್ ಆಮ್ಲೆಟ್ ಹಾಕ್ಕೊಂಡು ಕುಡಿದೆ. ರೀಸೆಂಟಾಗಿ ಸೆಕೆಂಡ್ PUCದು ರಿಸಲ್ಟ್ನ ಅನೌನ್ಸ್ಮೆಂಟ್ ಮಾಡಿದ್ರು. ಯಾರು ಪಾಸಾಗಿದ್ದೀರೋ ಎಲ್ಲರಿಗೂ ತುಂಬ ಕಂಗ್ರ್ಯಾಚುಲೇಷನ್ಸ್. ಸೊ ಫೇಲ್ ಆಗಿರೋರು ಒಂದು ಎರಡು ಮೂರು ಜನ ನಾನು ಆತ್ಮಹತ್ಯೆ ಮಾಡ್ಕೊಂಡಿರೋದು ನ್ಯೂಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು ನೋಡಿದೆ. ನಾನು ಇವ್ರಿಗೆ ಹೇಳೋದು ಒಂದೇ, ಫೇಲ್ is failure. Failure ಅನ್ನೋದನ್ನು ನಾವು ಕಲಿತಾ ಹೋಗಬೇಕು. ಫೇಲ್ ಆಗದೆ ಇರೋ ಮನುಷ್ಯ ಜೀವನದಲ್ಲಿ ಯಾವತ್ತೂ ಪಾಸಾಗಲ್ವಂತೆ. ಸೊ ನಾವು ಆ ಫೇಲಿಯರ್ಸ್ನ ಅಕ್ಸೆಪ್ಟ್ ಮಾಡ್ಕೋಬೇಕು, ಜೀವನದಲ್ಲಾಗಲಿ ಅಥವಾ ಎಕ್ಸಾಮ್ಸಲ್ಲಾಗಲಿ. ಸೊ ಫೇಲ್ ಆಗಿಬಿಟ್ರೆ ಅಫ್ಕೋರ್ಸ್ ಇನ್ನೊಂದು ಚಾನ್ಸ್ ನಮಗೆ ಸಿಗುತ್ತೆ ಪಾಸಾಗೋಕ್ಕೆ ಅಲ್ವಾ? ಸೊ ಅದನ್ನು ಸಪ್ಲಿಮೆಂಟ್ರೀಸ್ ಇದೆ, ಅದನ್ನು ಕಟ್ಕೊಂಡು ಬರ್ಕೊಳ್ಳಿ. ತಂದೆ ತಾಯಿಗಳು ನಾವುಗಳೂ ಅಷ್ಟೇ, ನಮ್ಮ ಮಕ್ಕಳಿಗೆ ಪ್ರೆಷರೈಸೇಷ್ ಮಾಡೋದು, ಅವ್ರು ಹಿಂಗೆ ಆಡ್ಕೋತಾರೆ, ಇವ್ರು ಹಂಗೆ, ನಮ್ಮ ಮಕ್ಕಳು ಎಂಡ್ ಆಫ್ the day ಯಾರು ಏನೇ ಆಡ್ಕೊಂಡ್ರು ಅಲ್ವಾ ಅವರು. ಸೊ ದಯವಿಟ್ಟು ಯಾರೂ ಹಂಗೆ ಮಾಡಬೇಡಿ. ಮುಂದೆ 10th result ಬರುತ್ತೆ, ದಯವಿಟ್ಟು ನಿಮ್ಮ ನಿಮ್ಮ ಲೈವ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಫೇಲ್ ಆದರೆ ಇನ್ನೊಂದು ಪಾಸ್ ಆಗೋ ಚಾನ್ಸ್ ಸಿಕ್ಕೇ ಸಿಗುತ್ತೆ. ಆಮೇಲೆ ಜೀವನದಲ್ಲಿ ನೀವು ಪಾಠ ಕಲಿತಾ ಹೋಗ್ತೀರ ಈ ಫೇಲಿಯರ್ ಮೂಮೆಂಟ್ಸಲ್ಲಿ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರೂ ಹಂಗೆ ಮಾಡ್ಕೊಳ್ಬೇಡಿ. ನಿಮ್ಮ ಜೀವನ ತುಂಬ, ಅಂದರೆ ನಿಮ್ಮ ಜೀವ ತುಂಬ ಪ್ರೈಸ್ಲೆಸ್ ಅದು. ನಿಮ್ಮ ಅಪ್ಪ ಅಮ್ಮನಿಗೆ, ಅವ್ರಿಗೋಸ್ಕರನಾದರೂ ಬದುಕಿ ನೀವು. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಇಷ್ಟೇ. ಹೇಗಿತ್ತು ನನ್ನ ವ್ಲಾಗ್ ಅಂತ ಹೇಳಿ ಕಮೆಂಟ್ ಮಾಡಿ. ರಿಯಲಿಸ್ಟಿಕ್ ವ್ಲಾಗ್ ಇದು, ನಾನು ಹೇಗಿರ್ತೀನಿ ಅದೇ ಥರನೇ ಶೂಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then keep supporting me. Thanks for watching. ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ದೀರಾ, thank you so much. Bye bye. Next ವೀಡಿಯೋದಲ್ಲಿ ಸಿಗೋಣ.